ಚಂದ್ರಶೇಖರ್, ನಿನ್ನ ಅದು ಯಾವ ಮುಖ ನೋಡ್ಕೊಂಡು ಕಾಂಗ್ರೆಸ್ ಅಲ್ಲಿ ಕಾರ್ಯಾಧ್ಯಕ್ಷ ಮಾಡಿದ್ರು ಆವತ್ತಿಂದಾನೇ ಕಾಂಗ್ರೆಸ್ ಅಲ್ಲಿ ನಾಲ್ಕು ಗುಂಪಾಗಿ ಕೂತ್ಕೊಂಡಾಗ ನಿನ್ಗೊಂದು ಚಾಲೆಂಜು. ಈಗ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲೆಕ್ಷನ್ ಇನ್ನೇನು ಘೋಷಣೆ ಆಗ್ತಾ ಐತೆ, ಇಲ್ಲ ಕಾರ್ಪೊರೇಷನ್ ನಾಲ್ಕು ವಾರ್ಡ್ ಐತೆ ನಮ್ಮಲ್ಲಿ. ಚುನಾವಣೆ ಘೋಷಣೆ ಆದ್ಮೇಲೆ ನೀನು ಯಾವ್ದಾದ್ರೂ ವಾರ್ಡಲ್ಲಿ ಕಾಂಗ್ರೆಸ್ ಇಂದ ಬಂದು ನಿಂತ್ಕೊಂಡು ನೀನು ಗೆದ್ರೆ ನನ್ನನ್ನು ನೀನು ಸೋಲ್ಸೋಂಥ ಒಂದು ಕೆಪಾಸಿಟಿ ನಿನ್ಗೆ ಬರ್ಬೋದು. ಇಲ್ಲ ನೀನು ದಮ್ಮಿತ್ತು ಅಂದ್ರೆ ನೀನು ಎಮ್ ಎಲ್ ಎ ಸ್ಥಾನಕ್ಕೆ ಬಾ ನೆಕ್ಸ್ಟ್ ಯಲಹಂಕ ಕ್ಷೇತ್ರಕ್ಕೆ. ನಿನ್ ತಾಕತ್ತಿತ್ತು ಅಂದ್ರೆ ಭಾಷಣ ಮಾಡೋದಲ್ಲ, ನೀನು ಕುತ್ಕೊಂಡು ನಿನ್ ಸಭೆಯಲ್ಲಿ ನಮ್ಮ ತಾಕತ್ ಬಗ್ಗೆ, ನನ್ನ ಕಾರ್ಯಕರ್ತರ ಬಗ್ಗೆ, ನನ್ನ ಮುಖಂಡರ ಬಗ್ಗೆ, ಮತ್ತೆ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಒಳ್ಳೆ ಮುಖಂಡರ ಬಗ್ಗೆ ಮಾತಾಡಕ್ ನಿನ್ಗೆ ಯೋಗ್ಯತೆ ಇಲ್ಲ. ನಮ್ ವಿರುದ್ಧವಾಗಿ ಮಾತಾಡಿದ್ರೆ, ನನ್ನ ಕಾರ್ಯಕರ್ತರಿಗೆ ತೊಂದರೆ ಕೊಟ್ರೆ, ಅನಾವಶ್ಯಕವಾಗಿ ವೈಯಕ್ತಿಕ ವೈಯಕ್ತಿಕ ವಿಚಾರಕ್ಕೆ ಬಂದ್ರೆ ನಾವು ಬ್ರಹ್ಮ ರಾಕ್ಷಸನೇ ಬರ್ಕೊಂಬಿಡ್ರಿ ಹೇಳ್ತೇನೆ. ಅವ್ರ ಪಾಲಿಗೆ ನಾವು ಬ್ರಹ್ಮ ರಾಕ್ಷಸರಾಗೇ ಇರ್ತೀವಿ ನಾವು.
ಚಂದ್ರಶೇಖರ್ ನಿನ್ನ ಯಾವ ಮುಖವನ್ನ ನೋಡಿ ನಿನ್ನ ಕಾಂಗ್ರೆಸ್ ಕಾರ್ಯದಕ್ಷನನ್ನಾಗಿ ಮಾಡಿದ್ರೋ ಅವತ್ತೇ ಕಾಂಗ್ರೆಸ್ ನಾಲ್ಕು ಗುಂಪಾಗಿ ಹೋಯ್ತು. ನಿನ್ನ ಕೈಯಲ್ಲಿ ಸರಿ ಮಾಡೋಕೆ ಆಗೋಲ್ಲ. ನಿನಗೆ ಒಂದು ಚಾಲೆಂಜ್. ಇನ್ನೇನು ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆ ಘೋಷಣೆ ಆಗ್ತಾ ಇದೆ. ಜೊತೆಗೆ ಕಾರ್ಪೊರೇಷನ್ ಚುನಾವಣೆ ಬರ್ತಾ ಇದೆ. ಯಲಹಂಕ ವ್ಯಾಪ್ತಿಯಲ್ಲಿ ನಾಲ್ಕು ವಾರ್ಡ್ ಇದೆ. ಚುನಾವಣೆ ಘೋಷಣೆಯಾಗುತ್ತಿದ್ದಂತೆ ನೀನು ಯಾವುದಾದ್ರೂ ಒಂದು ವಾರ್ಡ್ನಲ್ಲಿ ಚುನಾವಣೆಗೆ ನಿಂತು ಗೆದ್ದು ತೋರಿಸು. ಆಗ ನಿನಗೆ ನನ್ನನ್ನ ಮುಂದಿನ ಚುನಾವಣೆಯಲ್ಲಿ ಸೋಲಿಸುವ ಶಕ್ತಿ ಬರಬಹುದು. ನಿನಗೆ ದಮ್ಮಿದ್ರೆ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಚುನಾವಣೆಗೆ ನಿಲ್ಲು ನೋಡೋಣ. ನನ್ನ ಪಕ್ಷದ ಮುಖಂಡರ ಹಾಗೂ ಕಾರ್ಯಕರ್ತರ ತಂಟೆಗೆ ಬಂದ್ರೆ ನಾನು ಬ್ರಹ್ಮ ರಾಕ್ಷಸನೇ. ಇದು ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕ ಎಸ್ಆರ್ ವಿಶ್ವನಾಥ್ ಅವರಿಂದ ರಾಜ್ಯಸಭಾ ಸದಸ್ಯ ಜಿಸಿ ಚಂದ್ರಶೇಖರ್ ಅವರಿಗೆ ಓಪನ್ ಚಾಲೆಂಜ್ ಹಾಕಿದ ಪರಿ. ಇನ್ನು ಕಾಂಗ್ರೆಸ್ ನಾಯಕ ಜಿಸಿ ಚಂದ್ರಶೇಖರ್ ಅವರು ಹೆಸರುಘಟ್ಟದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ನಡೆದ ಜನಮಾನಸ ಸಮಾವೇಶದಲ್ಲಿ ಎಸ್ಆರ್ ವಿಶ್ವನಾಥ್ ವಿರುದ್ಧ ನಡೆಸಿದ್ದ ವಾಗ್ದಾಳಿಗೆ ಶಾಸಕ ಎಸ್ಆರ್ ವಿಶ್ವನಾಥ್ ಅವರು ಸಿಂಗನಾಯಕನಹಳ್ಳಿ ರೈತರ ಸೇವಾ ಸಹಕಾರ ಸಂಘದ ನೂತನ ಪದಾಧಿಕಾರಿಗಳಿಗೆ ಹಮ್ಮಿಕೊಂಡಿದ್ದ ಅಭಿನಂದನಾ ಸಮಾವೇಶದಲ್ಲಿ ಸರಿಯಾಗಿಯೇ ಟಕ್ಕರ್ ಕೊಟ್ಟಿದ್ದಾರೆ.
ದಿನ ಇಷ್ಟು ಕಾರ್ಯಕ್ರಮಗಳಿಗೆ ಇಷ್ಟೆಲ್ಲ ಕೊಡಬೇಕು ಅಂತಂದ್ರೆ ಮನೆಯಲ್ಲಿ ಯಜಮಾನರು ಒಪ್ಬೇಕಲ್ಲಮ್ಮ, ಅಷ್ಟು ಸುಲಭ ಅಲ್ಲ. ನಾ ಅದಕ್ಕೆ ಹೇಳಿದ್ದು ವಸುದೈವ ಕುಟುಂಬಕಂ, ನಮ್ಮ ಇಡೀ ಯಲಹಂಕ ಕ್ಷೇತ್ರ ಒಂದೇ ಕುಟುಂಬದ ರೀತಿಯಲ್ಲಿ ನೋಡ್ತೀನಿ ನಾನು, ಎಲ್ಲ ಪಾರ್ಟಿಯವ್ರನ್ನೂ ಚೆನ್ನಾಗಿ ನೋಡ್ತೀನಿ. ಆದರೆ ನಮ್ಗೆ ವಿರುದ್ಧವಾಗಿ ಮಾತಾಡಿದ್ರೆ, ನನ್ನ ಕಾರ್ಯಕರ್ತರಿಗೆ ತೊಂದರೆ ಕೊಟ್ಟರೆ, ಅನಾವಶ್ಯಕವಾಗಿ ವೈಯಕ್ತಿಕ ವೈಯಕ್ತಿಕ ವಿಚಾರಕ್ಕೆ ಬಂದರೆ ನಾವು ಬ್ರಹ್ಮ ರಾಕ್ಷಸನೇ ಬರ್ಕೊಂಬಿಡ್ರಿ ಹೇಳ್ತೀನಿ. ಅವ್ರ ಪಾಲಿಗೆ ನಾವು ಬ್ರಹ್ಮ ರಾಕ್ಷಸರಾಗೇ ಇರ್ತೀವಿ ನಾವು. ಸೊ ಅದ ಅದಕ್ಕೆ ತದ್ವಿರುದ್ಧವಾಗಿ ಒಂದಷ್ಟು ಜನ ಕಾಂಗ್ರೆಸ್ ಅವ್ರನ್ನ ನಾವು ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆ ಮಾಡ್ಕೊಂತೀವಿ. ನಾವು ಇಲ್ಲಿ ಇನ್ನೊಂದು ಹತ್ತು ಚೇರ್ ಎಕ್ಸ್ಟ್ರಾ ಅಥವಾ ಏನು ತೊಂದರೆ ಇಲ್ಲ, ನಾವು ಮಾಡ್ತೀವಿ. ನಮಗೇನು ಕೆಪಾಸಿಟಿ ಇಲ್ಲ ಅಂತ ಹೇಳಕ್ ಹೋಗ್ಬೇಡ್ರಿ ನೀವು.
ದಿನ ಮೀಟಿಂಗ್ ಕರೀಲಿ, ನಮ್ಮ ಕಾರ್ಯಕರ್ತರು ಸಾವಿರ ಜನ ಬರ್ತಾರೆ. ದಿನ ಮೀಟಿಂಗ್ ಕರಿ. ವಾರಕ್ಕೇನಾದ್ರೂ ಮೀಟಿಂಗ್ ಕರೆದಿಲ್ಲ ಅಂದರೆ ಅಣ್ಣ ಯಾಕೆ ಮೀಟಿಂಗ್ಗೆ ಕರೀತಾ ಇಲ್ಲ, ಇವರೇ ಫೋನ್ ಮಾಡ್ತಾರೆ. ನಮ್ಮ ಹೆಣ್ಣು ಮಕ್ಕಳು ಮನೆಗಳಲ್ಲಿ ದಿನ ಯಜಮಾನರು ಕಳಿಸಲ್ಲ, ನಿಂಗೇನು ಮಾಡೋಕ್ಕೆ ಕೆಲಸ ಇಲ್ಲ, ಅದ್ರ ಕಡೆಗೆ ಏನು ಓದ್ತಾನೆ ಇರ್ತೀರಲ್ಲ, ಅಲ್ಲಿ ಓದ್ತಾನೆ ಇರ್ತೀರ, ದಿನ ಸೆಲ್ಫಿ ಹಾಕ್ಕೊಂತಾನೆ ಇರ್ತೀರ, ಎಷ್ಟು ಸರಿ ಹೋಗೋದು ಯಾರು ಕೇಳೋದೇ ಇಲ್ಲ. ಬಿ ಜೆ ಪಿ ಕಾರ್ಯಕ್ರಮನ ಶಾಸಕರು ಕರೆದವರ, ಮೇಡಮ್ ಕರೆದವರ, ಇಲ್ಲ ಬಿ ಜೆ ಪಿ ಮುಖಂಡರು ಕರೆದವರ, ಹೋಗಿ ಬನ್ರಿ ಅಂತ ಹೇಳ್ತಾರೆ. ಇಪ್ಪತ್ತೈದು ಪರ್ಸೆಂಟಿಂದ ಮೂವತ್ತು ಪರ್ಸೆಂಟು ಮಂತ್ರಿಗಳಿಗೆ ಕೊಡಬೇಕು ಕಮಿಷನ್ನು. ಹಿಂಬಾಲಕರೆಲ್ಲ ವಸೂಲಿಗೆ ಶುರು ಮಾಡವ್ರೆ, ಹಳೆ ಬಿಲ್ಗಳಿಗೆಲ್ಲ ಕೂಡ ದುಡ್ಡು ವಸೂಲಿ ಮಾಡ್ತಾವ್ರೆ. ಯಾವುದೇ ಕಾಮಗಾರಿಗಳು ಆಗ್ತಾ ಇಲ್ಲ, ಸ್ಥಗಿತ ಆಗಿದೆ ಅದರದ್ದು ಅಭಿವೃದ್ಧಿ ಕೆಲಸ ಶೂನ್ಯ ಆಗಿದೆ. ಇಂಥ ಕಾಂಗ್ರೆಸ್ ಸರ್ಕಾರವನ್ನ ಇನ್ನು ಎರಡು ಮುಕ್ಕಾಲು ವರ್ಷ ಇನ್ನೇನು ಆಟ ಆಡ್ದಾಗ ಬಂತು, ಹಿಂಗೆ ಹತ್ತವ್ರೆ, ಇನ್ನು ಇಳಿಯಕ್ಕೆ ಸ್ಟಾರ್ಟ್ ಆಗೈತೆ ಅದರದ್ದು. ಇನ್ನು ಎರಡು ಮುಕ್ಕಾಲು ವರ್ಷದಲ್ಲಿ ಮತ್ತೆ ಏನು ಚುನಾವಣೆ ಬರ್ತದೆ, ಕಾಂಗ್ರೆಸ್ಸನ್ನ ರಾಜ್ಯದಿಂದ ಬುಡ ಸಮೇತ ಕಿತ್ತೋಗುವಂಥ ಸಂಕಲ್ಪವನ್ನ ನಾವು ಮಾಡಬೇಕು. ಮತ್ತೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅಧಿಕಾರಕ್ಕೆ ಬರ್ತದೆ, ನಮ್ಮವರೇ ಮುಖ್ಯಮಂತ್ರಿ ಆಗ್ತಾರೆ, ನಮ್ಮವರೇ ಮಂತ್ರಿಗಳಾಗ್ತಾರೆ. ಕ್ಷೇತ್ರದ ಅಭಿವೃದ್ಧಿಗಳನ್ನು ನೀವು ನಿರೀಕ್ಷೆ ಮಾಡಿದಷ್ಟು ಮತ್ತೆ ಅಭಿವೃದ್ಧಿ ಕೆಲಸಗಳನ್ನು ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಂದು ಸರಿ ಬೇಕು. ಚಂದ್ರಶೇಖರ್ ಮಾಧ್ಯಮದವ್ರು ಇದ್ರೆ ಬರೀಲಿ, ಏನು ತೊಂದರೆ ಇಲ್ಲ. ನಿನ್ನ ಅದು ಯಾವ ಮುಖ ನೋಡ್ಕೊಂಡು ಕಾಂಗ್ರೆಸ್ಸಲ್ಲಿ ಕಾರ್ಯಾಧ್ಯಕ್ಷ ಮಾಡಿದ್ರು ಆವತ್ತಿಂದಾನೇ ಕಾಂಗ್ರೆಸ್ಸಲ್ಲಿ ನಾಲ್ಕು ಗುಂಪಾಗಿ ಕೂತ್ಕೊಂಡವೆ. ನಿನ್ನ ಕೈಯಲ್ಲಿ ಸರ್ ಮಾಡೋಕ್ಕಾಗಲ್ಲ. ನಿನ್ಗೊಂದು ಚಾಲೆಂಜು. ಈಗ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲೆಕ್ಷನ್ಗಳು ಇನ್ನೇನು ಘೋಷಣೆ ಆಗ್ತಾ ಐತೆ, ಇಲ್ಲ ಕಾರ್ಪೊರೇಷನ್ ನಾಲ್ಕು ವಾರ್ಡ್ ಐತೆ ನಮ್ಮಲ್ಲಿ. ಚುನಾವಣೆ ಘೋಷಣೆ ಆದಮೇಲೆ ನೀನು ಯಾವುದಾದ್ರೂ ವಾರ್ಡಲ್ಲಿ ಕಾಂಗ್ರೆಸ್ಸಿಂದ ಬಂದು ನಿಂತ್ಕೊಂಡು ನೀನು ಗೆದ್ದರೆ ನನ್ನನ್ನು ನೀನು ಸೋಲ್ಸೋಂಥ ಒಂದು ಕೆಪಾಸಿಟಿ ನಿನಗೆ ಬರ್ಬೋದು ಮುಂದಿನ ಶಾಸಕ ಸ್ಥಾನದಲ್ಲಿ ಸೋಲ್ಸೋಕ್ಕೆ. ಇಲ್ಲ ನೀನು ದಮ್ಮಿತ್ತು ಅಂದರೆ ಪಾಪ ಕೇಶವರಾಜನ್ ಸ್ವಲ್ಪ ಖರ್ಚು ಪರ್ಚು ಮಾಡ್ಕೊಂಡು ಏನೋ ಓಡಾಡ್ತಾವನೆ, ಕ್ಯಾಲೆಂಡರ್ಗಳು, ತಿರುಪತಿ ಲಡ್ಡು, ಇದು ಮನೆಲ್ಲ ವೈಕುಂಠ ಏಕಾದಶಿ ಲಡ್ಡು ಎಲ್ಲ ಕೊಟ್ಕೊಂಡು ಓಡಾಡ್ತಾವನೆ. ಪಾಪ ಅವ್ನು ಹೋದ್ರು ಹೋಗಲಿ, ಅವ್ನಿಗೆಲ್ಲನ ಬೇರೆ ಕಡೆ ಕೊಡೋಣ. ನೀನು ಎಮ್ ಎಲ್ ಎ ಸ್ಥಾನಕ್ಕೆ ಬಾ ನೆಕ್ಸ್ಟು ಯಲಹಂಕ ಕ್ಷೇತ್ರಕ್ಕೆ. ನಿನ್ನ ತಾಕತ್ತಿತ್ತು ಅಂದರೆ ಭಾಷಣ ಮಾಡೋದಲ್ಲ, ನೀನು ಕುತ್ಕೊಂಡು ನಿನ್ನ ಸಭೆಯಲ್ಲಿ ನಮ್ಮ ತಾಕತ್ ಬಗ್ಗೆ, ನನ್ನ ಕಾರ್ಯಕರ್ತರ ಬಗ್ಗೆ, ನನ್ನ ಮುಖಂಡರ ಬಗ್ಗೆ, ಮತ್ತು ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಒಳ್ಳೆ ಮುಖಂಡರ ಬಗ್ಗೆ ಮಾತಾಡೋಕ್ಕೆ ನಿನಗೆ ಯೋಗ್ಯತೆ ಇಲ್ಲ. ಕಾಂಗ್ರೆಸ್ಸಲ್ಲಿ ಒಂದಷ್ಟು ಜನ ಒಳ್ಳೆಯವ್ರು ಅವರೇ. ನಾನೇನು ಅಂದರೆ ಸ್ಟೇಜ್ ತುಂಬ ಹೋಗ್ತದಲ್ಲ ಅಂತೇಳಿ ಒಂದಷ್ಟು ಜನ ಕರ್ಕೊಂಡೋಗಿ ಹೋಗಿಲ್ಲ ಇನ್ನು. ಆದರೆ ಇವತ್ತು ನಾವು ತೀರ್ಮಾನ ಮಾಡೋಣ, ಇನ್ನು ಯಾರ್ಯಾರು ಒಳ್ಳೆ ಕಾಂಗ್ರೆಸ್ ಅವರವರೇ ಅವನ್ನೆಲ್ಲ ಕರ್ಕೊಂಬರೋಂಥ ಪ್ರಯತ್ನನ ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಮುಖಂಡರುಗಳಿಗೆ ನಿಮ್ಮ ಜವಾಬ್ದಾರಿಯನ್ನು ಕೊಡ್ತಾ ಇದ್ದೀನಿ. ಅವ್ನು ಚಂದ್ರ.